ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದ ಸಂಘಟನೆಗೆ ನೂತನವಾಗಿ ರಾಜ್ಯ ಯುವ ಘಟಕದ ಅಧ್ಯಕ್ಷರಾಗಿ ನಮ್ಮ ಗಂಗರಾಜ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಅದೇ ರೀತಿ ರಾಜ್ಯ ಯುವ ಘಟಕದ ಉಪಾಧ್ಯಕ್ಷರಾಗಿ ಪ್ರಕಾಶ್ ಅವರನ್ನು ಆಯ್ಕೆ ಮಾಡಿ ಇವತ್ತು ಅವರಿಗೆ ಆದೇಶ ಪತ್ರವನ್ನು, ಅಂದರೆ ಈ ಕ್ಷಣದಿಂದನೇ ಅವರು ಕಾರ್ಯಪ್ರವೃತ್ತರಾಗಬೇಕು, ಈ ನಾಡಿನ ಸೇವೆಯನ್ನು ಮಾಡುವಂಥ ಶಕ್ತಿ ಅವರಲ್ಲಿ ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಕ್ಷಣದಿಂದಲೇ ಅವರು ಅವರ ಒಂದು ಜವಾಬ್ದಾರಿಯನ್ನು ನಿರ್ವಹಿಸಿ ಇಡೀ ರಾಜ್ಯದಲ್ಲಿ ಒಂದು ಮಾದರಿಯ ಒಂದು ಸಂಘಟನೆಯಾಗಿ ನಮ್ಮ ಒಂದು ನೊಂದು ಬಂದಂಥವರಿಗೆ ನಮ್ಮ ಸಂಘಟನೆಯಿಂದ ಪ್ರತಿಯೊಂದು ಸರ್ಕಾರದಿಂದ ಸಿಗುವಂಥ ಎಲ್ಲ ಸವಲತ್ತುಗಳನ್ನು ಒದಗಿಸುವಂಥ ನಿಟ್ಟಿನಲ್ಲಿ ನಮ್ಮ ಗಂಗರಾಜ್ ಅವರು ಕಾರ್ಯನಿರ್ವಹಿಸಬೇಕಂತೇಳಿ ಈ ಮೂಲಕ ಅವರಿಗೆ ಆದೇಶ ಪತ್ರ ಕೊಡೋದ್ರ ಮೂಲಕ ಈ ಒಂದು ಸಂದೇಶವನ್ನು ಕೂಡ ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ರವಾನಿಸ್ತಾ ಇದ್ದೇವೆ.
ಇನ್ನೊಬ್ರು ಆಯ್ಕೆ ಮಾಡ್ತಾರೆ.
ನಮ್ಮ ಪ್ರಕಾಶ್ ಪ್ರಕಾಶ್ ಅವರು, ಇವರು ನಮ್ಮ ಇಲ್ಲಿ ಸ್ಥಳೀಯರಾದ್ರೂ ಸಹ ಇವರು ಇರೋದು ನೆಲಮಂಗಲ ತಾಲೂಕು ಸೋಂಪುರ ಗ್ರಾಮದಲ್ಲಿ ವಾಸ ವಾಸ ಮಾಡ್ತಾ ಇದ್ದಾರೆ. ಅವರು ಸಹ ರಾಜ್ಯ ಯುವ ಘಟಕದಿಂದ ಅವರನ್ನು ಕೂಡ ರಾಜ್ಯ ಯುವ ಘಟಕಕ್ಕೆ ಅವ್ರನ್ನ ನಾವು ಇವತ್ತು ಆಯ್ಕೆ ಮಾಡಿದ್ದೀವಿ ಉಪಾಧ್ಯಕ್ಷರಾಗಿ. ಮತ್ತು ಎಲ್ಲ ನಮ್ಮ ಒಂದು ಕರ್ನಾಟಕದ ಏನು ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ಸಹ ನಮ್ಮ ಒಂದು ಸಂಘಟನೆ ಕಾರ್ಯನಿರ್ವಹಿಸ್ತಾ ಇದೆ. ನಮ್ಮ ಉದ್ದೇಶ ಪರಿಸರವನ್ನು ಉಳಿಸಬೇಕು, ಪರಿಸರವನ್ನು ಬೆಳೆಸಬೇಕು. ಈಗಾಗಲೇ ಹತ್ತು ಜಿಲ್ಲೆಗಳ ಹನ್ನೆರಡು ಜಿಲ್ಲೆಗಳಲ್ಲಿ ಪರಿಸರ ಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀರಿ. ಯಾಕಂದರೆ ಇವತ್ತು ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಶುದ್ಧವಾದಂಥ ಗಾಳಿ, ಆಮ್ಲಜನಕ ಬೇಕಾಗುತ್ತೆ. ಆಮ್ಲಜನಕ ಸಿಗೋದೇ ನಮಗೆ ಈ ಮರಗಳಿಂದ. ಅದರಿಂದ ನಮ್ಮ ಸಂಘಟನೆಯಿಂದ ಒಂದನೇ ಆದ್ಯತೆ ಪರಿಸರವನ್ನು ಉಳಿಸಬೇಕು, ಪರಿಸರವನ್ನು ಬೆಳೆಸಬೇಕು, ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸ ಇಡೀ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದೀರಿ. ಅದ್ರ ಜೊತೆಯಲ್ಲಿ ಎಲ್ಲ ನಮ್ಮ ಸಂಘಟನೆಯಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಅದೇ ಕೆಲಸ ಮಾಡ್ತಾರೆ. ಈಗ ನಮ್ಮ ದೇವರಾಜ್ ಇದ್ದಾರೆ, ರಾಜ್ಯ ಕಮಿಟಿ ಕಾರ್ಯದರ್ಶಿಗಳು, ಅವರೂ ಸಹ ಈ ಹನ್ನೆರಡು ಜಿಲ್ಲೆಗಳಲ್ಲಿ ಬಂದು ಭಾಗವಹಿಸಿ ಗಿಡಗಳನ್ನ ನೆಡ ಯಾವುದೇ ಸಂದರ್ಭದಲ್ಲಿ ಗಿಡವನ್ನು ನೆಡ್ತಾ ಇದ್ದೀರಿ, ಗಿಡವನ್ನು ರಕ್ಷಣೆ ಮಾಡಬೇಕು, ಗಿಡವನ್ನು ನೆಡಬೇಕಂದಾಗ ನಮ್ಮ ಜೊತೆಯಲ್ಲಿ ಸುಮಾರು ವರ್ಷಗಳಿಂದ ಸಂಘಟನೆಯಲ್ಲಿ ಕೆಲಸ ನಿರ್ವಹಿಸಿಕೊಂಡು ನಮ್ಮ ಜೊತೆಯಲ್ಲಿ ಕೂಡ ಅವರು ಕೂಡ ಸಹ ಪರಿಸರ ಜಾಗೃತಿ ಅಭಿಯಾನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ನಮ್ಮ ಒಂದು ಸಂಘಟನೆಯಿಂದ ಏನಿನ್ನ ಉಳಿದಿರುವಂಥ ಇಪ್ ಹತ್ತೊಂಬತ್ತು ಜಿಲ್ಲೆಗಳಿದೆ, ಅದನ್ನೆಲ್ಲ ಮಾಡಿ ಒಂದು ದೊಡ್ಡ ಸಂದೇಶವನ್ನು ಇಡೀ ರಾಜ್ಯಕ್ಕೆ ಪರಿಸರದಿಂದ ಆಗುವಂಥ ಒಂದು ದೊಡ್ಡ ಸಂದೇಶವನ್ನು ಪರಿಸರ ತಜ್ಞರನ್ನು ಕರೆಸಿ ಅದರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಮಾಹಿತಿಯನ್ನು ನೀಡಲಿದ್ದೇವೆ. ಆದರೆ ಮೂವತ್ತು ಒಂದು ಜಿಲ್ಲೆಗಳು ಸಹ ನಮಗೆ ಪರಿಸರ ಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಪೂರ್ಣಗೊಂಡ ಮೇಲೆ ನಾವು ಆ ಕಾರ್ಯಕ್ರಮವನ್ನು ಮಾಡ್ತೀರಿ. ಇವತ್ತು ನಮ್ಮ ಗಂಗರಾಜ್ ಅವರು ಸಹ ಅವರ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಈಗ
ನಮ್ಮ ಅಧ್ಯಕ್ಷ ಹೇಳಿರೋ ಥರ ನಮಗೆ ಒಳ್ಳೆಯ ಕರ್ನಾಟಕ ರಾ ರಾಜ್ಯದಲ್ಲಿ ಕರ್ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯ ರಾಜ್ಯ ಯುವ ಘಟಕದ ಅಧ್ಯಕ್ಷರಾಗಿ ನನ್ನ ನೇಮಕ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು. ನಮ್ಮ ಡಾಕ್ಟರ್ ಚಲಪತಿ ಗೌಡರು ಅವರಿಗೆ ಅಭಿನಂದನೆಗಳು. ಮತ್ತು ಅವ್ರು ಕೊಟ್ಟಿರೋ ಜವಾಬ್ದಾರಿನ ನಾವು ನಮ್ಮ ರಾಜ್ಯದಲ್ಲೇ ರಾಜ್ಯದಲ್ಲೇ ಅದನ್ನು ನಾವು ಯಾವ ಥರ ಮಾಡಬೇಕು ಅಂದರೆ, ಯಾವ ಸಂಘಟನೆಗೆ ಯಾವುದೇ ರೀತಿ ಆಮಿಷ, ಯಾವುದೇ ರೀತಿ ಇದಿರಲ್ಲ. ಒಂದು ಜವಾಬ್ದಾರಿಯುತ ಕೆಲಸ ಮಾಡಿ ಸಂಘಟನೆ ರಾಜ್ಯದಲ್ಲೇ ಬೆಳೆಸೋವಂಥ ಕೆಲಸ ಮಾಡ್ತೀವಿ.
ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದಲ್ಲಿ ನಮ್ಮ ಡಾಕ್ಟರ್ ಚಲಪತಿ ರಾಜ್ಯಾಧ್ಯಕ್ಷರು ಅಣ್ಣರವರು ನನ್ನ ಆಯ್ಕೆ ಮಾಡೋಕ್ಕೆ ಅಭಿನಂದನೆಗಳು. ಸಂಘಟನೆಯನ್ನು ಕಟ್ಟಿ ಕೆಲಸವಂತ ಮಾಡುತ್ತೇನೆ. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಹೊಸದಾಗಿ ಆಯ್ಕೆ ಇರುವಂಥ ನಮ್ಮ ರಾಜುಗೌಡರವ್ರಿಗೂ ಅವ್ರಿಗೂ ಅಭಿನಂದನೆಗಳು ತಿಳಿಸ್ತೇನೆ. ಪ್ರತಿ ತಾಲೂಕು, ಪ್ರತಿ ಗ್ರಾಮಗಳಲ್ಲೂ ಸಂಘಟನೆ ಕಟ್ಟುವಂಥ ಕೆಲಸ ಮಾಡುತ್ತೇವೆ, ಪರಿಸರವನ್ನು ಉಳಿಸ್ತೇವೆ.
ಯುವಕರು ಹೆಚ್ಚಿನ ರೀತಿಯಲ್ಲಿ ಈ ಸಂಘಟನೆಗಳಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಯುವಕರಿಗೆ ಯಾವ ರೀತಿ ಪ್ರೇರೇಪಣೆ ಮಾಡಿ ಅವ್ರನ್ನ ಕರ್ಕೊಬರ್ತೀರಾ?
ಏನಾಗಿದೆ ಅಂತಂದರೆ, ರಾಜ್ಯದಲ್ಲಿ ಕರ್ನಾಟಕ ಕನ್ನಡ ಅನ್ನೋದು ಮರ್ತೋಗ್ಬಿಟ್ಟಿದ್ದಾರೆ ಜನ. ಯುವಕರು ಬರಬೇಕು, ನಮ್ಮಂಥ ಯುವಕರು ಮುಂದೆ ಬಂದು ನಮ್ಮ ಕನ್ನಡ ನಾಡು ನುಡಿ ಪರಿಸರವನ್ನು ಉಳಿಸ್ಬೇಕು.